ಚಾಕ್ಲೇಟ್ ಇದು ಯಾರಿಗಿಷ್ಟ ಇಲ್ಲ ಹೇಳಿ? ಜಾಗತಿಕವಾಗಿ ಅತಿ ಹೆಚ್ಚು, ಅದರಲ್ಲೂ ಮಕ್ಕಳು ಹೆಚ್ಚು ಇಷ್ಟಪಡುವ ತಿನಿಸಾಗಿದೆ ಇದು. ಈ ರುಚಿಗೆ ಕಾರಣವಾಗಿರುವ ಕಚ್ಚಾ ವಸ್ತು ಯಾವುದು ಗೊತ್ತಾ? ಅದೇ ಕೋಕೋ. ನಿತ್ಯ ಹರಿದ್ವರ್ಣ ಪ್ರದೇಶಗಳಲ್ಲಿ ಬೆಳೆಯುವ ಕೋಕೋ ಆಫ್ರಿಕಾ, ಅಮೆಜಾನ್ ಪ್ರದೇಶದ ಮತ್ತು ಭಾರತದಲ್ಲಿ ಬೆಳೆಯುವ ಬೆಳೆಯಾಗಿದ್ದು ಬಹಳ ಬೇಡಿಕೆಯದ್ದಾಗಿದೆ. ಕರ್ನಾಟಕದಲ್ಲಿ ಸಾಹಿತಿ, ಸಾಮಾಜಿಕ ಚಿಂತಕ ಕಲ್ಕುಳ್ಳಿ ವಿಠಲ್ ಹೆಗ್ಡೆ ಅವರು ತಮ್ಮ ತೋಟದಲ್ಲಿ ಉಪಬೆಳೆಯಾಗಿ ಕೋಕೋ ಬೆಳೆದು ಇದರ ರೈತರಿಗೆ ಮಾದರಿಯಾಗಿದ್ದಾರೆ. ಅವರ ತೋಟದಲ್ಲಿ ಅಡ್ಡಾಡುತ್ತಾ ಅನುಭವದ ಮಾತುಗಳು ನಿಮ್ಮ eedina.comನಲ್ಲಿ.
ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕು ಹಾಗೂ ಶೃಂಗೇರಿ ಪೇಟೆ ಅಂತಲೂ ಕೂಡ ಕರೀತಾರೆ. ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ ಶೃಂಗೇರಿ ಪೇಟೆಯಲ್ಲಿರುವಂಥ ಒಂದು ತೋಟಕ್ಕೆ, ಅಂದರೆ ಡಾಕ್ಟರ್ ಕಲ್ಕುಳಿ ವಿಠಲ್ ಹೆಗ್ಡೆ ಅವರ ತೋಟಕ್ಕೆ ಬಂದಿದ್ದೀವಿ. ಅವರು ಪರಿಸರವಾದಿ ಮತ್ತು ಸಾಹಿತಿಗಳು ಕೂಡ ಹೌದು ಮತ್ತು ಕೃಷಿಕರು ಕೂಡ ಹೌದು. ಈಗ ಕೋಕೋ ಬೆಳೆ ಅವರು ಅಪರೂಪದ ಬೆಳೆ. ಮಲೆನಾಡಲ್ಲಿ ಅದರಲ್ಲಂತೂ ಬೆಳೆ ಬೆಳೆಯೋದೇ ಕಡಿಮೆ ಆಗಿದೆ. ಆಲ್ಮೋಸ್ಟ್ ನೀವು ಕೇಳಿರ್ಬೋದು, ಮಲೆನಾಡಿನಲ್ಲಿ ಕಾಫಿ, ಅಡಿಕೆ, ಏಲಕ್ಕಿ, ಮೆಣಸು ಈ ಥರ ಇರುತ್ತೆ. ಆದರೆ ಅಪರೂಪದ ಬೆಳೆ ಅಂತ ಹೇಳಿದಾಗ ಕೋಕೋ ಬೆಳೆ. ಅವ್ರ ತೋಟದಲ್ಲಿ ಕೋಕೋ ಬೆಳೆಯನ್ನು ಬೆಳೆದಿದ್ದಾರೆ. ಕೋಕೋ ಬೆಳೆ ಏನಕ್ಕೋಸ್ಕರ ಅವರು ಬೆಳಿಬೇಕು ಅಂತ ಅನ್ನಿಸ್ತು, ಅದರಲ್ಲಂತೂ ಅಪರೂಪದ ಬೆಳೆಯನ್ನು ಅವ್ರ ತೋಟದಲ್ಲೇ ಯಾಕೆ ಬೆಳೆದ್ರು ಮತ್ತು ಅದರಿಂದ ಯಾವ ರೀತಿ ಆದಾಯ ಮತ್ತು ಪರ್ಯಾಯವಾಗಿ ಬೇರೆ ರೈತಾಪಿ ವರ್ಗದವರು ಕೂಡ ಏನಂತ ಒಂದು ಸಂದೇಶ ಕೊಡ್ತಾರೆ ಅಂತ ಅಂದ್ಬಿಟ್ಟು ಕೇಳೋಣ ಬನ್ನಿ. ಸರ್ ನಮಸ್ತೆ. ಯಾವ ರೀತಿ ಕೋಕೋ ಬೆಳೆನ ಬೆಳೀತಾ ಇದ್ದೀರಾ, ಏನಕ್ಕೆ ಬೆಳಿಬೇಕು ಅಂತ ಅನ್ನಿಸ್ತು? ಅದರಲ್ಲಂತೂ ಮಲೆನಾಡಿನಲ್ಲಿ ಅದು ವಿಶೇಷತೆ ಅಂತಾನೆ ಹೇಳ್ಬೋದು. ಯಾರು ಕೂಡ, ನಾನು ಕೂಡ ಮಲೆನಾಡಲ್ಲಿ ತುಂಬಾ ವರ್ಷದ ನಂಟು ಕೂಡ ಇದೆ, ಬೆಳೆದಿರೋಂಥದ್ದು ಕೂಡ ಕೇಳಿಲ್ಲ. ನೀವೊಂದು ವಿಶೇಷವಾಗಿದೆ, ಏನಕ್ಕೆ ಸರ್?
ಇದು ಒಂದ್ಸರಿ ಹಿಂದೆ ಕೋಕೋನ ವಿಶೇಷವಾಗಿ ಎಲ್ಲರೂ ಬೆಳೆದಿದ್ರು. ಅವತ್ತು ಅದಕ್ಕೆ ಅದು ವೈಲ್ಡ್ ವೆರೈಟಿ ಒಂದು, ಎರಡನೇದು ಅದಕ್ಕೆ ಮಾರುಕಟ್ಟೆ ಇಲ್ಲ ಆಯಿತು. ಹಾಗಾಗಿ ಎಲ್ಲರೂ ಕೂಡ ಅದನ್ನು ನಮ್ಮ ತೋಟನೇ ಹಾಳು ಮಾಡುವ ಬೆಳೆ ಕೋಕೋ ಅಂಥೇಳಿ ಅದನ್ನು ಬುಡ ಸಹಿತ ಕಿತ್ತು ಕಟ್ಟಿಗೆ ಮಾಡಿದರು ಎಲ್ಲರೂ. ಅದು ನಂತರದಲ್ಲಿ ಈಗ ಇದು ಸುಧಾರಿತ ಬೆಳೆ F1 hybrid ಅಂಥೇಳಿ ಅದು ಬಂದಿದೆ. ಕಾಫಿ ಗಿಡಕ್ಕಿಂತ ಸ್ವಲ್ಪ ದೊಡ್ಡದು. ಈಗ ಇದು ತೋಟಕ್ಕೆ ಹಾನಿ ಮಾಡೋದಲ್ಲ, ತೋಟಕ್ಕೆ ಅನುಕೂಲಕರವಾದಂಥ ಬೆಳೆ. ಅಡಿಕೆ ತೋಟಗಳಲ್ಲಿ ಉಪಬೆಳೆಯಾಗಿ ಇದನ್ನು ಬೆಳೆದ್ರೆ ಇದಕ್ಕೆ ಹೆಚ್ಚು ಖರ್ಚಿಲ್ಲದೆ ಈ ಬೆಳೆನ ನಾವು ಬೆಳ್ಕೊಂಡು ಲಾಭ ಮಾಡ್ಬೋದು. ತೋಟಕ್ಕೂ ಕೂಡ ಇದರ ಎಲೆ ಮತ್ತು ಇದು ಏನು ಅಲ್ಯೂಮಿನಿಯಂ ಆಲ್ಕಲೈಡ್ ಅಂತ ನಂಜನ್ನು ಹೀರ್ಕೊಳ್ಳೋದು ಮತ್ತು ಇದು ತೋಟದ ಅಡಿಕೆ ಮರಕ್ಕೆ ಯಾವುದೇ ರೀತಿಯ ತೊಂದರೆ ಕೊಡದೆ ಬೆಳೆಯುವಂಥ ಗಿಡ. ಅದರಿಂದ ಎಲ್ಲರೂ ಕೂಡ ಇದನ್ನು ಉಪಬೆಳೆಯಾಗಿ ಬೆಳ್ಕೋಬೋದು. ಆದರೆ ದುರದೃಷ್ಟ ಅಂದರೆ ಮಲೆನಾಡಿನ ಅಡಿಕೆ ತೋಟಗಳೇ ಇವತ್ತು ನಾಶ ಆಗ್ತಾ ಹೋಗಿರೋದ್ರಿಂದ ಈ ಕೋಕೋನ ಇದು ಸ್ವಲ್ಪ ಶೇಡ್ ಬೇಕಾಗುತ್ತೆ ಇದಕ್ಕೆ. ನೆರಳು ಪೂರ್ತಿ ಬಿಸಿಲಲ್ಲಿ ಇದು ಓಪನ್ ಏರಿಯಾದಲ್ಲಿ ಬರೋದಿಲ್ಲ.
ಸ್ವಲ್ಪ ಶೇಡ್ ಜಾಗದಲ್ಲಿ ಇದನ್ನು ಬಹಳ ಚೆನ್ನಾಗಿ ಬೆಳಿಬೋದು. ದೀರ್ಘಕಾಲ ಒಂದು ಸರಿ ನೆಟ್ಟರೆ ಅಡಿಕೆ ಥರನೇ ಒಂದು 40-50 ವರ್ಷ ಈ ಗಿಡನ ಇಟ್ಕೋಬೋದು. ನಮಗೆ ಏನು ಅಂದರೆ ಇಲ್ಲಿ ಹೊಳೆ ಪಕ್ಕದಲ್ಲಿ ಇರೋದ್ರಿಂದ, ನದಿಯ ಪ್ರವಾಹ ಬರೋದ್ರಿಂದ ನಮಗೆ ಬರ್ತಿರೋ ಬೆಳೆ ಕೂಡ ಅರ್ಧ, ಮತ್ತು ಅದರಿಂದಾಗಿ ಅನೇಕ ಕೊಳೆಯ ಹಾನಿ, ಫ್ಲಡ್ ಬಂದು ಕೂಡ ಆಗುತ್ತೆ. ಇಲ್ಲದೇ ಇದ್ದರೆ ಇದು ಬಹಳ ಒಳ್ಳೆ ಬೆಳೆ. ಮಂಗಗಳೊಂದು ಇಲ್ಲದೇ ಇದ್ದರೆ, ಮಂಗನ ಕಾಟ ಒಂದು ಇಲ್ಲದೇ ಇದ್ದರೆ, ಮತ್ತು ಉಳಿದ ಯಾವುದೇ ಕಾಟ ರೋಗ ಇದಕ್ಕೆ ಅಂತ ಏನು ಹಾನಿ ಮಾಡಲ್ಲ. ಮತ್ತು ಅಡಿಕೆಗೆ ಏನು ಗೊಬ್ಬರ ಬೇಕು ಅದೇ ಗೊಬ್ಬರ ಸಾಕು. ಅಡಿಕೆಗೆ ಏನು ಔಷಧಿ ಹೊಡಿತೀವಿ ಅದೇ ಔಷಧಿ ಸಾಕು. ಔಷಧಿ ಸ್ಪ್ರೇ ಮಾಡೋದು ಪ್ರತ್ಯೇಕವಾಗಿ ಮಾಡಬೇಕಾಗಿಲ್ಲ, ಅಡಿಕೆಗೆ ಮಾಡಿದ್ದೇ ಇದಕ್ಕೆ ಸಾಕಾಗುತ್ತೆ. ಆದ್ದರಿಂದ ಬಹಳ ಪರಿಸರ ಸ್ನೇಹಿ, ರೈತರ ಸ್ನೇಹಿ, ಕಡಿಮೆ ಖರ್ಚಲ್ಲಿ ಹೆಚ್ಚು ಲಾಭನ, ಹೆಚ್ಚು ತೊಂದರೆ ಇಲ್ಲದೆ. ನಮಗೆ ಇದ್ರ ತೊಂದರೆ ಇರೋದೇನೆಂದರೆ ಇದನ್ನು ನಾವು ಮಾರುಕಟ್ಟೆದು ನಮ್ಮ ಹತ್ರ ಡ್ರೈಯರ್ ಇಲ್ಲದಿದ್ದರೆ ಅದನ್ನು ಹಸಿ ಬೀಜನೇ ಕೊಡಬೇಕಾಗತ್ತೆ, ವಾರ ವಾರ ಕೊಡಬೇಕಾಗತ್ತೆ. ಇಲ್ಲ ಅಂದರೆ ನಾವು ಡ್ರೈಯರೆಲ್ಲ ಅಥವಾ ಒಣಗಿಸುವ ವ್ಯವಸ್ಥೆ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ಒಣಗಿಸಿ ಇಟ್ಕೊಂಡು ವರ್ಷಾನುಗಟ್ಟಲೆ ಇಟ್ಕೊಂಡು ನಾವು ನಿಧಾನಕ್ಕೆ ಇದನ್ನು ಮಾರ್ಬೋದು ಒಳ್ಳೆಯ ಬೆಲೆ ಬಂದಾಗ. ಈಗ ಇದಕ್ಕೆ ಒಳ್ಳೆಯ ಬೆಲೆ ಇದೆ. ಆದರೆ ಇದು ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆ ಅತಿ ಎಲ್ಲರೂ ಬಹಳ ಇಷ್ಟಪಟ್ಟು ತಿನ್ನುವಂತಹ ಒಂದು ಬೆಳೆ ಇದು. ಯಾಕಂದರೆ ಚಾಕ್ಲೇಟ್ ತಿಂದಿರೋರು ಅಥವಾ ಕೇಕ್ ತಿಂದಿರೋರು ಅಥವಾ ಅದನ್ನು ಇಷ್ಟಪಡದಿರೋ ಜನ ಇರಲ್ಲ. ಹಾಗಾದ್ರಿಂದ ಅವರೆಲ್ಲರಿಗೂ ಕೂಡ ಇದೆ ಈ ಕೋಕೋ ಬೆಳೆಯಿಂದನೇ ಬೆಳೆಯೋದು, ಮಾಡ್ತಕ್ಕಂಥದ್ದು. ಇದು ಬೆಳೀತಕ್ಕಂಥದ್ದು ಪ್ರಪಂಚದಲ್ಲಿ ಕೆಲವೇ ಭಾಗದಲ್ಲಿ, ಆಫ್ರಿಕಾದ ಕೆಲವು ಪ್ರದೇಶಗಳಲ್ಲಿ ಬಿಟ್ಟರೆ ಮತ್ತು ನಮ್ಮ ಪ್ರದೇಶದಲ್ಲಿ ಅದನ್ನು ಬೆಳೆಯೋದಕ್ಕೆ ಅನುಕೂಲಕರ ವಾತಾವರಣ ಇದೆ. ಪ್ರಪಂಚದಲ್ಲಿ ಬೇರೆ ಎಲ್ಲ ಕಡೆ ಬೆಳೆಯೋಕ್ಕಾಗೋದಿಲ್ಲ ಇದನ್ನು.
ಈಗ ಕಲ್ಕುಳಿ ವಿಠಲ್ ಹೆಗ್ಡೆ ಅವರ ತೋಟದಲ್ಲಿ ಸುತ್ತಾಡುತ್ತಾ ಅವರು ಕೋಕೋವನ್ನು ಬೆಳೆಸುತ್ತಿರುವ ವಿಧಾನ, ಅದರ ಸಂರಕ್ಷಣೆ ಮತ್ತು ಆರ್ಥಿಕ ಲಾಭವನ್ನು ತಿಳಿದುಕೊಳ್ಳೋಣ.
ಇದರಲ್ಲಿ ಮೂರು ಜಾತಿ ಅಂದರೆ ಜಾತಿ ಗಿಡ ಇದೆ.
ಕೋಕೋ ಬೆಳೆಯಲ್ಲೇ ಮೂರು ಜಾತಿಯ ಬೆಳೆ ಇದೆ.
ಹೌದು ಹೌದು ಹೌದು. ಜಾತಿ ಅಂದರೆ ಅದೇನಿಲ್ಲ, ಬರೀ ಬಣ್ಣಗಳಲ್ಲಿ ಮಾತ್ರ ವ್ಯತ್ಯಾಸ. ಕಾಯಿ, ಬೀಜ ಮತ್ತು ಸ್ವಭಾವಗಳಲ್ಲಿ ಬೇರೆ ಏನು ವ್ಯತ್ಯಾಸ ಇರಲ್ಲ. ಇದು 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 ಒಂದು ಹಚ್ಚ, ಇದು ಬ್ರೌನ್ ಬಣ್ಣದ್ದು. ಇನ್ನೊಂದು ಅಲ್ಲಿದೆಲ್ಲ ಅದು ಹಸಿರು ಬಣ್ಣದ್ದು. ಅದೇ ಥರ ಇನ್ನೊಂದು ಬಣ್ಣ ಇದೆ ಅಲ್ಲಿದೆ. ಆ ಥರ ಮೂರು ಬಣ್ಣ ಬರುತ್ತೆ. ಬಣ್ಣಗಳಲ್ಲಿ ಏನು ಇದಿಲ್ಲ, ಇದು ಅಂದರೆ ಸ್ವಭಾವದಲ್ಲಿ, ಇದರ ಬೀಜಗಳಲ್ಲಿ ಅಥವಾ ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ, ಎಲ್ಲದೂ
ಒಂದು ರುಚಿನೂ ಕೂಡ ಒಂದೇ ರೀತಿಯೇ ಬರುತ್ತೆ.
ಎಲ್ಲ ಅದೆಲ್ಲ.
ಮರದಿಂದ ಹಣ್ಣು ಮತ್ತು ಕಾಯಿನ ಅಂದ್ರೆ ಏನು?
ಕಾಯಿಲ್ಲ, ಕಾಯಿ ಕುಯ್ಬಾರ್ದು.
ಬರೀ ಹಣ್ಣು.
ಇದು ಬರೀ ಯಾವುದು ಸರಿಯಾಗಿ ಬಣ್ಣ ಬಂದಿರುತ್ತೆ, ಬೆಳೆದಿರುತ್ತೆ, ಅದು ಮಾತ್ರ ಕೊಯ್ಬೇಕು.
ಓಕೆ, ಹಣ್ಣು. ಹ್ಮ್ ಹ್ಮ್ ಹ್ಮ್.
ಅದು ನೋಡಿ ಈ ಥರ ಒಳಗಡೆ,
ಓ, ಅಂದ್ರೆ ಕೊಬ್ಬರಿ ಬಂದಾಗ ಹೆಂಗ್ ಅಳ್ಳಾಡುತ್ತೆ ಆ ಥರ.
ಹಾಂ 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 ಸಿಪ್ಪೆ ಒಳಗಡೆನೆ ಅದು ಬೇರೆ ಇರುತ್ತೆ, ಅದು ಹಣ್ಣಾಗಿರೋದು.
ಹಾಂ ಹಾಂ.
ಆವಾಗ ಅದು ಒಡೆಯೋಕ್ಕೆ ಸುಲಭ ಆಗುತ್ತೆ.
ಸರ್, ಇದರಲ್ಲಿ ಈಗ ಮೂರು ಬಣ್ಣನೂ ಕೂಡ ಇದೆ.
ಹೌದು ಹೌದು.
ಈಗ ಹೇಗೆ, ಯಾವ ಥರ ಇದೆ?
ಇದೀಗ
ಹಾಂ ಹಾಂ
ಇದು ಈಗೇನು ಒಂದೇ ಜಾತಿ, ಯಾವ ವ್ಯತ್ಯಾಸನೂ ಇಲ್ಲ, ಬಣ್ಣ ಮಾತ್ರ ವ್ಯತ್ಯಾಸ.
ಹಾಂ ಹಾಂ.
ಸ್ವಭಾವದಲ್ಲಿ ಯಾವುದು ವ್ಯತ್ಯಾಸ ಇಲ್ಲ.
ಯಾವುದೇ ವ್ಯತ್ಯಾಸ ಇಲ್ಲ.
ಮನುಷ್ಯರ ಥರ ಯಾವ ಬಣ್ಣ ಇದ್ದರೂ ಒಂದೇ ಥರ.
ಹ್ಮ್ ಹ್ಮ್. ಓಕೆ
ಇವಿಷ್ಟು ಗಿಡವನ್ನು ನೆಡುವ ಮತ್ತು ಪೋಷಣೆ ಮಾಡುವ ಬಗೆಗಳು. ಈಗ ಹಣ್ಣನ್ನು ಕಿತ್ತ ಮೇಲೆ ಅದರ ಸಂರಕ್ಷಣೆ ಮಾಡುವ ವಿಧಾನ ನೋಡೋಣ.
ಸರ್, ಇದೇನಾ ಕೋಕೋ ಹಣ್ಣನ್ನ ರಾಶಿ ಹಾಕಿ?
ಹೌದು, ಇದು ಕೋಕೋ ಕುಯ್ದ ಹಣ್ಣಿದು. ಇದನ್ನು ಏನು ಮಾಡಬೇಕು ಅಂದರೆ ಈ ಥರ ಒಂದು ಇದು ತಗೊಂಡು, ಈ ಥರ ಒಂದು ಮರದ ಇದು ತಗೊಂಡು ಹಿಂಗೆ ಮಾಡಿದ್ರೆ, ಹಿಂಗೆ ಹೊಡೆದ್ರೆ ಇದು ಹೀಗೆ ಬರುತ್ತೆ.
ಹಾಂ ಹಾಂ. ಓ ಹೋ ಹೋ.
ಹೀಗೆ ಇದು ಸಿಪ್ಪೆ.
ಓಕೆ. ಹಾಂ.
ಇದನ್ನು ಹಿಂಗೆ ಮಾಡಿದ್ರೆ ಬರುತ್ತೆ ಬೀಜ
ಹ್ಞೂ. ಬನ್ನಿ. ಹಾಂ.
ಆಯಿತಾ. ಈ ಬೀಜನ ಕೊಡಿ, ಇದು ಕೊಡಿ, ಎದ್ಬಿಟ್ಟು.
ಹ್ಞೂ. ಓಹೋ, ಇದು ಅಂದರೆ ಅದ್ರಲ್ಲಿ ಒಡೆದು ಬಿಟ್ಟು ಇದಕ್ಕೆ ಹಾಕೋದು.
ಹಾಂ ಹೌದು.
Okay okay.
ಇದರಲ್ಲಿ ಏನಂದರೆ ಒಂದು ಈ ಮಧ್ಯೆ ಒಂದು ಇದಿರುತ್ತೆ ಮಾಡು.
ಹ್ಞೂ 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 ಹ್ಞೂ.
ಪಾಪ.
ಇದು ಹಾಂ ಹಾಂ.
ಹಾಂ, ಇದನ್ನು ಅಲ್ಲಿ ನಮ್ಮದು ಇದಿದೆ ಫರ್ಮೆಂಟೇಷನ್ನು.
ಹ್ಞೂ
ಇದು ಅಂದರೆ ನೆಲದ ಮೇಲೆ ಬಾಳೆ ಎಲೆ ಹಾಕಿ ಆ ಬಾಳೆ ಎಲೆ ಮೇಲೆ ಇದನ್ನು 3 ದಿವಸ ಮುಚ್ಚಿಡಬೇಕು.
ಹ್ಞೂ ಹ್ಞೂ
ಇದು ಮಾಡಿ ಬಾರ ಹೇರಿ ಇಟ್ಟರೆ ಇದೆಲ್ಲ ಈ ನೋಳಿ ಇರುತ್ತಲ್ಲ.
ಹ್ಞೂ
ಇದನ್ನೊಂದು ಏನಿದೆ ಅಂದರೆ ನಮ್ಮಲ್ಲಿ ಯಾರು ಮಾಡಲ್ಲ, ಇದ್ರ ಜ್ಯೂಸ್ ಬರುತ್ತೆ, ಅದು ಎಲ್ಲಕ್ಕಿಂತ ಒಳ್ಳೆ ವೈನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ವೈನ್.
ದ್ರಾಕ್ಷಿ ಅಥವಾ ಯಾವುದೇ ಹಣ್ಣಿನ ವೈನಿಗಿಂತ ಭಾಳ ಪವರ್ಫುಲ್ ವೈನ್ ಆಗುತ್ತೆ ಇದು.
ಹ್ಞೂ ಹ್ಞೂ.
ಇದು ಹೌದು, ಬೇರೆ ಕಡೆ ಮಾಡ್ತಾರೆ, ನಮ್ಮಲ್ಲಿ ಯಾರೂ ಅದನ್ನು ಮಾಡಲ್ಲ.
ಕೋಕೋ ವೈನ್. ಹ್ಞೂ ಹ್ಞೂ
ಮಾಡ್ಬೋದು, ಇದ್ರದ್ದು ವೈನು ಭಾಳ ರಸದಲ್ಲಿ ಒಳ್ಳೆಯದಾಗುತ್ತೆ.
ಹ್ಞೂ.
ಅದು ಮುಚ್ಚಿಡಬೇಕು, 3 ದಿವಸ ಮುಚ್ಚಿಟ್ಟು ಅದು ಫರ್ಮೆಂಟೇಷನ್ ಆದರೆ ಮತ್ತೆ ಒಣಗಿಸೋದು. ಅಲ್ಲಿದೆ ಆ ಕಡೆ.
ಇನ್ನು ಆರ್ಥಿಕ ಲಾಭದ ಬಗ್ಗೆ ಹೇಳೋದಾದರೆ ಇದನ್ನು ಸುಲಭವಾಗಿ ಬೆಳೆಯಬಹುದು ಮತ್ತು ಒಳ್ಳೆ ಲಾಭವಿರುತ್ತದೆ ಅಂತ ಹೇಳ್ತಾರೆ.
ವರ್ಷಕ್ಕೆ ಕೋಕೋ ಬೆಳೆನ ಎಷ್ಟು ಕ್ವಿಂಟಲ್ ಬೆಳಿತೀರಾ?
ಕ್ವಿಂಟಾಲು ಅದು ನಾನು ಹೇಳಿದ್ನಲ್ಲ, ಅದು ನಮ್ಮದೀಗ ಒಂದೇ ಸಮ ಇಲ್ಲ. ಇದ್ದರೆ ನಮ್ಮದು ಈಗ ಒಟ್ಟಾರೆ ಇದರಲ್ಲಿ ನಮಗೆ ಮಳೆಗಾಲ ಜಾಸ್ತಿ ಬರದೇ ಇದ್ದರೆ ನಮಗೊಂದು 30-35 ಕ್ವಿಂಟಾಲ್ ಆಗುವಷ್ಟು ಕೋಕೋ ಆಗುತ್ತೆ. ಮಳೆ ಜಾಸ್ತಿ ಬಂದು ಗಿಡಗಳು ಸತ್ತು ಅಥವಾ ಕೊಳೆ ಎಲ್ಲ ಬಂದರೆ ಒಂದು 15-17 ಕ್ವಿಂಟಾಲಷ್ಟಾಗುತ್ತೆ ಒಟ್ಟು.
ಒಂದು ಎಕರೆಗೆ ಎಷ್ಟು?
ಒಟ್ಟು ಅಂದರೆ ಒಂದು 5-6 ಎಕರೆಲಿದೆ ನಮ್ಮದು.
ಒಟ್ಟು 5-6 ಎಕರೆ.
ಹಾಂ,
ಈಗ ವಾರ್ಷಿಕ ಆದಾಯ ಎಷ್ಟಾಗುತ್ತೆ ಕೋಕೋ ಬೆಳೆಯಿಂದ?
ಈಗ ಈ ವರ್ಷ 700 ರೂಪಾಯಿ ಬಂದಿದೆ. ಕಳೆದ ವರ್ಷ ಒಂದು 2 ಕ್ವಿಂಟಾಲಿಗೆ 900 ರೂಪಾಯಿ ಬಂದಿತ್ತು 2 ಕ್ವಿಂಟಾಲಿಗೆ ಮಾತ್ರ. ಮತ್ತು ಉಳಿದು ಹೆಚ್ಚಿನ ಪಾಲು 200 ರೂಪಾಯಿ ಬಂದಿತ್ತು ಕೆ ಜಿಗೆ. ಹಾಗೆ ಅಂದರೆ ಅದು ಅವ್ರದ್ದು ಮನಾಪಲಿ ಇವ್ರದ್ದು ಮಲ್ಟಿನ್ಯಾಷ್ನಲ್ ಕಂಪ್ನಿಯವ್ರದ್ದು. ಅವ್ರಿಗೆ ನಮಗೇನಾದ್ರು ರೇಟ್ ಬರೋಕ್ಕೆ ಬಿಟ್ಟರೆ ನಮಗೆ ಬಹಳ ಒಳ್ಳೆ ಬೆಳೆ ಇದು. ಅಂದರೆ ಖರ್ಚಿಲ್ಲದ ಬೆಳೆ.
ಹ್ಮ್ ಹ್ಮ್
ಇದಕ್ಕೆ ನಾವು ಏನು ವಿಶೇಷ ಖರ್ಚು ಮಾಡೋದು ಬೇಡ, ಇದಕ್ಕೆ ವಿಶೇಷ ಔಷಧಿಗಳಿಲ್ಲ. ಬರೀ ಒಂದು ಗೊಬ್ಬರ ಹಾಕೋದು, ಕಸಿ ಮಾಡೋದು, ಹಣ್ಣು ಕುಯ್ಯೋದು, ಒಣಗಿಸೋದು, ಅಷ್ಟೇ ಕೆಲಸ ಇರೋದು.
ಹ್ಮ್
ಅದರಿಂದ ಇದು ಮಲೆನಾಡಿಗೆ ಬಹಳ ಒಳ್ಳೆ ಬೆಳೆ. ಆಮೇಲೆ
ಅಂದಾಜು ಎಷ್ಟು ಅಮೌಂಟ್ ಆಗ್ಬೋದು ಸರ್ ಮೊತ್ತ ಏನಾರ ಕೋಕೋ ಬೆಳೆದಕ್ಕೆ ಓವರ್ ಆಲ್ ವಾರ್ಷಿಕ ಆದಾಯ?
ಅದಕ್ಕೆ 5 ಕ್ವಿಂಟಾಲ್ವರೆಗೂ ಇರ್ಬೋದು. 5 ಕ್ವಿಂಟಾಲ್ ಬೆಳೆದ್ರೆ ಒಂದು 3 ಲಕ್ಷ, 3 ಲಕ್ಷ, 3.5 ಲಕ್ಷ ಆದಾಯ ಬರ್ಬೋದು.
ಒಂದು ಎಕರೆಗೆ?
ಹೌದು. ಒಂದು ಖರ್ಚು ಏನೊಂದು 25-50 ಸಾವಿರ ಖರ್ಚು, 50,000ನೂ ಬರಲ್ಲ. ಗೊಬ್ಬರ ಬಿಟ್ಟರೆ ಮತ್ತೆ ಮೇಜರ್ ದೊಡ್ಡ ಖರ್ಚೇನಿಲ್ಲ ಅದಕ್ಕೆ.
ವಿಶ್ರಾಂತ ಜೀವನ ನಡೆಸುತ್ತಿರುವ ಕಲ್ಕುಳಿ ವಿಠಲ್ ಹೆಗ್ಡೆ ಅವರ ಪತ್ನಿ ಕೋಕೋ ತೋಟದಲ್ಲಿ ತಮ್ಮ ಕಾಯಕವನ್ನು ಮುಂದುವರಿಸ್ತಿದ್ದಾರೆ. ಈಗ ಅವರ ಮಡದಿಯ ಜೊತೆ ಕೊಂಚ ಹರಟೆ.
ನಮಸ್ತೆ ಮಾ. ಇವತ್ತು ಕೋಕೋ ಬೆಳೆ ಬೆಳೀತಾ ಇದ್ದೀರಾ, ಚೆನ್ನಾಗಿದೆ.
ನಾನು ಬೆಳೀತಿಲ್ಲ, ಬಾಸ್ ಯಜಮಾನ್ರು ಬೆಳೆದಿರೋದು.
ಹಾ,
ನಾನು ತೋಟಕ್ಕೆ ಬಂದು ಟೈಮ್ ಇದ್ದ ಕೋಕೋ ಹಣ್ಣು ಕುಯ್ಯೋದು.
ಹೇಗನ್ಸುತ್ತೆ ತೋಟಕ್ಕೆ ಬಂದಾಗ ಕೋಕೋ ಹಣ್ಣು?
ಖುಷಿ ಅನಿಸುತ್ತೆ.
ಹ್ಮ್
ಕೋಕೋ ಹಣ್ಣು ಕುಯ್ಯೋದು ಒಂದೇ ಕೆಲಸ ಮಾಡೋದು ನಾನು, ಬೇರೆ ಎಂತ ಮಾಡೋಕ್ಕೆ ಬರಲ್ಲ ನನಗೆ.
ಹ್ಮ್
ಕೋಕೋ ಹಣ್ಣು ಕುಯ್ಯೋದು, ಒಡೆಯೋದು, ಒಣಸೋದು ಅದೆಲ್ಲ ಮಾಡ್ತೀವಿ ಅಷ್ಟೇ. ನಂಗೆ ಬೇರೆ ಎಂಥ ಕೆಲಸ ಬರಲ್ಲ, ಇವರಿಗೆಲ್ಲ ಗೊತ್ತುಂಟಲ್ಲ.
ಕೋಕೋ ಬೆಳೆ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ ಅಭಿಪ್ರಾಯ? ನೀವು ಬಂದು ಕೆಲಸ ಮಾಡ್ತಾ ಇರ್ತೀರಾ?
ನಂಗೆ ಎಂತ ಗೊತ್ತಾ, ಕೋಕೋ ತುಂಬ ಲಾಭದ್ದಿದು.
ಹ್ಮ್
ಇದಕ್ಕೆ ಭಾರಿ ಎಂತ ಕೆಲಸ ಇಲ್ಲ, ಏನು ಶ್ರಮ ಪಡ್ಬೇಕಾದೇನಿಲ್ಲ.
ಹ್ಮ್
ಕೋಕೋ ಹಣ್ಣು ಕುಯ್ಯೋ ಈಗ ಗಿಡ ಆಗಿ ಗೊಬ್ಬರ ಎಲ್ಲ ಹಾಕಿ ಬೆಳೆದು ಕಾಯ ತನಕ ಮಾತ್ರ ಬಿಟ್ಟರೆ, ಆಮೇಲೆ ಬೆಳೆದ ಹಣ್ಣಾದಮೇಲೆ ಕೆಲಸ ಸಣ್ಣ ಮಕ್ಕಳು ಬೇಕಾದ್ರೂ ಮಾಡ್ಬೋದು ಅದನ್ನು.
ಹ್ಮ್
ಕೋಕೋ ಹಣ್ಣು ಕುಯ್ಯೋದು, ಒಡೆಯೋದು, ಒಣಸೋದು ಉಂಟಲ್ಲ, ಒಣಸಿದ್ರೆ ಅದರಷ್ಟು ಲಾಭದ ಕೆಲಸ ಯಾವುದೂ ಅಲ್ಲ.
ಹ್ಮ್
ಮತ್ತು ಇದ್ರದ್ದು ದರ್ಗು ಎಲ್ಲ ತೋಟಕ್ಕೆ ಆಗುತ್ತಲ್ಲ ಗೊಬ್ಬರ, ಕೋಕೋ ಮರದ್ದು ದರ್ಗು ಎಲ್ಲ ಇದಕ್ಕೆ ಆಗುತ್ತೆ.
ಹ್ಮ್ ಹ್ಮ್
ಅದೆಲ್ಲ ಅಷ್ಟು ಒಳ್ಳೆ ಒಳ್ಳೆ ಕೃಷಿನೇ ನಂಗೆ ಗೊತ್ತಿದ್ದಂಗೆ. ಈಗ ಪ್ರತಿಯೊಂದು ಈಗ ನೀವು ಬರುವಂಥ ಅಂಗಡಿಯಲ್ಲಿ ಈಗ ಬರುವಂಥ ಎಲ್ಲ ಇದು ಚಾಕ್ಲೇಟ್ಗಳು, ಚಾಕ್ಲೇಟು, ಐಸ್ ಕ್ರೀಮು, ಪ್ರತಿಯೊಂದು ಕ್ಯಾಡ್ಬರೀಸ್ ಇವೆಲ್ಲ ಇದಾವಲ್ಲ, ಎಲ್ಲ ಅದರದ್ದೇ, ಕೋಕೋದೇ ಬರೋದಲ್ಲ ಈಗ. ಆದರೆ ನಮಗೆ ಅವರು ನಾವು ಮಾಡಿದ್ದಕ್ಕೆ ನಮಗೆ ಆ ಬೆಲೆ ಕೊಡ್ತಾ ಇಲ್ಲ ಅವರು. ಅವರು ದುಡ್ಡು ಜಾಸ್ತಿ ಮಾಡ್ತಾರೆ ಮಧ್ಯವರ್ತಿಗಳು.
ಅಂದ್ರೆ ಮಧ್ಯವರ್ತಿಗಳು.
ಆಮೇಲೆ ಅದು ಹೊರಗಡೆ ಹೋಗುತ್ತಂತಲ್ಲ, ಅದು ಎಲ್ಲಿ ಹೋಗುತ್ತೆ ನಂಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ ನನಗೆ.
ನೀವು ಬೆಳ್ದಿರಂತ. ಓಕೆ ಓಕೆ.
ಅದು ಕೋಕೋ ಎಲ್ಲೆಲ್ಲಿಗೆ ಹೋಗುತ್ತೆ, ಅದು ಹೊರದೇಶಕ್ಕೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಅಂತಲ್ಲ ಅದು, ಅದ್ರದ್ದು ಬೆಲೆ ಎಲ್ಲ ಇದು ಮಾಡೋದು.
ಹ್ಮ್ ಹ್ಮ್
ಇವ್ರು ನಮಗೆ ಕೊಡೋ ರೇಟು ಹೋದ ವರ್ಷ ಹಾಗೆ ಮಾಡಿ ನಮ್ಮದು ಕೋಕೋ ಕೊಟ್ಟು ಒಂದು ಮಾರನೇ 2 ದಿನಕ್ಕೇ ನಮಗೆ 2.5 ಲಕ್ಷ ರೂಪಾಯಿನ ಲಾಸ್ ಆಗಿದೆ. ತಕ್ಷಣ ರೇಟ್ ಜಂಪ್ ಆಗಿದೆ.
ಹ್ಮ್
ಹಾಗಾಗುತ್ತೆ ರೈತರುಗಳಿಗೆ.
ಹ್ಮ್
ಅದು ಪಟ್ಟಿ ಶ್ರಮಕ್ಕೆ ಅಷ್ಟು ಬೆಲೆ ಸಿಗ್ತಾ ಇಲ್ಲ.
ಹ್ಮ್ ಈಗ ಅಂದ್ರೆ ಕೆಲಸ ಮಾಡಕ್ಕೆಲ್ಲ ಬರ್ತಾರ ಜನ ಎಲ್ಲ?
ಹ್ಞೂ ಹ್ಞೂ ಜನನೇ ಕಮ್ಮಿ ಇವಾಗ, ಜನನೇ ಸಿಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಾನು ಬರ್ತಾ ಇದ್ದೀನಿ ಹಣ್ಣು ಕುಯ್ಯೋಕ್ಕೆ.
ಹ್ಮ್ ಹ್ಮ್
ಹಾಳಾಗುತ್ತಲ್ಲ ಮಳೆ ಬಂದರೆ, ಹಾಗಾಗಿ ನಾನೀಗ ಹಣ್ಣು ಕುಯ್ಯೋಕೆ ಅವ್ರ ಕೆಲಸದ ಜೊತೆ ನಾನು ಕುಯ್ತಿರೋದು, ಇಲ್ದ್ರೆ ಮುಗಿಯಲ್ಲ.
ಹ್ಮ್
ಯಾಕಂತೇಳಿದ್ರೆ ಇದೊಂದು ಸ್ವಲ್ಪ ದಿನಕ್ಕೆ ಮಳೆ ಬಂದರೆ ಇಲ್ಲ ನೀರು ತುಂಬ್ಕೊಬಿಡುತ್ತೆ, ಇದೆಲ್ಲ ನೀರು ತುಂಬಿಕೊಂಡು ಎಲ್ಲ ಹಾಳಾಗೋಗುತ್ತೆ.
ಹ್ಮ್ ಓಕೆ. ಹ್ಮ್
ಹಾಂ, ಹಾಗಾಗಿ ನಾನು ಕುಯ್ಯೋದು ಆದಷ್ಟು ಆಗಲಿ ಅಂತ.
ಹ್ಮ್ ಕೆಲ್ಸದವ್ರು ಬರೋದಾದ್ರೆ ಓಕೆ, ಜನ ಎಲ್ಲ ಬರ್ತಾರಲ್ಲ, ಎಷ್ಟು ಗಂಟೆಯಿಂದ ಬಂದು ಎಷ್ಟು ಗಂಟೆಗೆ ಹೋಗ್ತಾರೆ ಕೆಲಸ ಮುಗಿಸಿ?
ಅಂದರೆ 9 ಗಂಟೆ ಅಂತ ಇರುತ್ತೆ, 9 ಗಂಟೆ ಬರಲ್ಲ. ಮಾಮೂಲಿ ಒಬ್ಬ ಕೈಯಮ್ಮಿಗೆ ಒಬ್ಬನೇ ಇರೋದು ನಮ್ಮದು. ಅವನು 9 ಗಂಟೆ 9:30 ಅವನು ಮಾಮೂಲಿ ಅವ್ನಿಗೆ ಇಡೀ ದಿನ ಕೆಲಸ ಇರುತ್ತೆ ಅವನಿಗೆ.
ಹ್ಮ್
5:30 ತನಕ, 9:30ರಿಂದ 5:30 ಆಯಿತಾ.
ಹ್ಮ್ ಹ್ಮ್
ಮತ್ತು ಈಗ ಬಯಲುಸೀಮೆಯವ್ರು ಬರ್ತಾ ಇದ್ದಾರೆ, ಅವರು 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ಅದಕ್ಕೆ ಟೈಮ್ ಇರುತ್ತೆ ಅವರಿಗೆ.
ಹ್ಮ್
ಬೆಳಿಗ್ಗೆ ತಿಂಡಿ ಕೊಡ್ತೀವಿ, ಕಾಫಿ ತಿಂಡಿ, ಮಧ್ಯಾಹ್ನ ಊಟ ಕೊಡ್ತೀವಿ.
ಹ್ಮ್ ಹ್ಮ್
ಸಂಜೆ 5 ಗಂಟೆ ಬಿಡ್ತಾರೆ. ಈಗ ಬಿಟ್ಟಾಯ್ತು ಈಗ ಊಟಕ್ಕೆ 1 ಗಂಟೆಯಿಂದ 2 ಗಂಟೆ ತನಕ ರೆಸ್ಟ್ ಅವ್ರದ್ದು ನೋಡ್ತಾರೆ.
ಅನ್ಸುತ್ತೆ ಇದೆಲ್ಲ ನೀವೇ ಒಂದು ಈಗ ನೀವೇ ಕೋಕೋ ಬೆಳೆ ಬೆಳೆದು ಈಗ ಜನರು ಕೂಡ ಬರ್ದನೆ ಇರುವಂತ ಪರಿಸ್ಥಿತಿ ಬಂದಾಗ ನೀವು ಕೂಡ ಕೃಷಿಲಿ ತೊಡಸ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅದು ರೈತ ಮಹಿಳೆಯಾಗಿ?
ಹಾಂ, ಅಲ್ಲ ಎಂತ ಗೊತ್ತಾ, ಅವರು ಬಂದಿಲ್ಲ ಅಂದಾಗ ನಾವು ಎಲ್ಲನೂ ಬಿಡೋಕ್ಕಾಗಲ್ವಲ್ಲ. ನಮ್ಮದು ನಮ್ಮ ಕೈಯಲ್ಲಿ ಆದಷ್ಟು ನಮ್ಮ ಪ್ರಯತ್ನ ಮಾಡಿ ನಮ್ಗೆ ಎಷ್ಟಾಗುತ್ತೆ ಅಷ್ಟು ನಾವು ಮಾಡಬೇಕು. ಈಗ ಬರೀ ಕೆಲಸದವರೇ ಮಾಡ್ತಾರೆ ಕೆಲಸದವರೇ ಮಾಡ್ತಾರೆ ಅಂತ ಕೂತ್ಕೊಂಡ್ರೆ ಆಗಲ್ಲ.
ಮಾಡ್ತಾ ಇದ್ರಿ?
ನಾನು ನರ್ಸ್ ಆಗಿದ್ದೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ದೆ.
ಹ್ಮ್. ಎಷ್ಟು ವರ್ಷ ರಿಟೈರ್ಡ್ ಆಗಿ?
ನಾನು 38.5 ವರ್ಷ ಸರ್ವಿಸ್ ಮಾಡಿದ್ದೀನಿ.
ಹ್ಮ್ ಹ್ಮ್
20ನೇ ವರ್ಷ ಕೆಲಸಕ್ಕೆ ಬಂದಿರೋದು ನಾನು.
ಹ್ಮ್. ಈಗ ಕೃಷಿ ಕಡೆ.
ಈಗ ಕೃಷಿ ಕಡೆ ಅದೇ ಹೇಳಿದ್ನಲ್ಲ, ನಾನು ಡ್ಯೂಟಿ ಇದ್ದಾಗ ನಾನು ತೋಟಕ್ಕೆ ಬರ್ತಾನೆ ಇಲ್ಲ, ನಂಗೆ ಟೈಮೂ ಇರ್ತಿಲ್ಲ ನನಗೆ.
ಹ್ಮ್
ನಾನು ಬೆಳಿಗ್ಗೆ 8 ಗಂಟೆ ಹೊರಟ್ರೆ ಸಂಜೆ 5:30 ಬರೋದು. ಆದರೆ ಮಧ್ಯದಲ್ಲಿ ಮನೆಗೆ ಬಂದು ಕೆಲಸದವ್ರು 10-15 ಜನ ಊಟಕ್ಕೆ ಇರ್ತಿದ್ರು, ಅವರಿಗೆಲ್ಲ ಅಡುಗೆ ಎಲ್ಲ ಮಾಡಿಟ್ಟು ಎಲ್ಲ ಮಾಡಿ ಡ್ಯೂಟಿ.
ಹ್ಮ್. ನೀವು ಕೂಡ ಬಂದು ಕೆಲಸ ಮಾಡ್ತೀರಾ.
ಹಾಂ,
ಈಗ ಇದರಿಂದ ಅಂದ್ರೆ ಬೇರೆ ಮಹಿಳೆಯರಿಗೆ ಯಾವ ರೀತಿ ನೀವು ಸಂದೇಶನ ಕೊಡ್ಲಿಕ್ಕೆ ಅನ್ಸುತ್ತೆ?
ಬೇರೆ ಮಹಿಳೆಯರು ಅವ್ರ ಕಾದಷ್ಟು ಅವ್ರ ಕೆಲಸ ಮಾಡಬೇಕು.
ಹ್ಮ್
ಅವರು ಆರಾಮಾಗಿ ಕೂತ್ಕೊಂಡಿರೋದಲ್ಲ ಮನೆಯಲ್ಲಿ, ಅವ್ರ ಮನೆ ಕೆಲಸ ಮಾಡೋದು ಅವಮಾನ ಅಲ್ಲ, ಕದ್ದು ತಿನ್ನೋದು ಅವಮಾನ ಅಲ್ವಾ?
ಹ್ಮ್.
ಕೆಲಸ ಮಾಡೋದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ನಮ್ದಾಗಷ್ಟು ಕೆಲಸ ನಾವು ಮಾಡಬೇಕು. ಕೆಲವರು 9 ಗಂಟೆ 10 ಗಂಟೆಗೆ ಹೇಳ್ತಾರೆ, ಹಾಂ, ಕೆಲಸನೇ ಮಾಡಲ್ಲ, ಮನೇದು ಕೆಲಸನೂ ಮಾಡಲ್ಲ. ನಾವು ನಮ್ಮದೆಲ್ಲ ಹಾಗಲ್ಲ. ನನಗೆ ನಮಗೆ ನಮ್ಮ ಅಪ್ಪನ ಮನೆಯಿಂದನೇ ಬಂದಿರೋದು, ನಮ್ಗೆ ಸೋಂಬೇರಿತನ ನಮಗೆ ಕಲಿಸೇ ಕೊಟ್ಟಿಲ್ಲ ಅವರು. ಅವ್ರು ಹೇಗೆ ಬೆಳ್ಕೊಂಬಂದ್ರೆ ನಮ್ಗೆ ಅದೇ ಥರ ಹೇಗೆ ಕೊಟ್ಟಿದ್ದಾರೆ. ನನಗೆ ದೊಡ್ಡಸ್ಕೆ ಮಾಡೋದು ಅಂದರೆ ಆಗಲ್ಲ, ಅದು ಮೊದಲೇ ಹೇಳ್ತೀನಿ. ನನಗೆ ಶ್ರೀಮಂತಿಗೆಲ್ಲ ಆಗಲ್ಲ, ನಾನು ಶ್ರೀಮಂತಿಗೆ ಸ್ವಲ್ಪ ವಿರುದ್ಧ.
ಮಲೆನಾಡು ಪ್ರದೇಶ ಕೋಕೋ ಬೆಳೆಯಲು ಪ್ರಶಸ್ತವಾದ ಜಾಗವಾಗಿದ್ದು, ಉಪಬೆಳೆಯಾಗಿ ಬೆಳೆಯುವುದರಿಂದ ಆರ್ಥಿಕವಾಗಿ ರೈತರಿಗೆ ಬಹಳ ಅನುಕೂಲವೆಂದು ಹೆಗ್ಡೆ ಅವರು ಹೇಳ್ತಾರೆ.
ಸರ್, ಈಗ ಮಲೆನಾಡ ಭಾಗದಲ್ಲಿ ನಿಮ್ಮನ್ನ ಬಿಟ್ಟು ಬೇರೆಯವರು ಕೂಡ ಏನಾದ್ರು ಹಾಕಿದಾರ? ನಿಮ್ಮನ್ನ ನೋಡಿ ಏನಾದ್ರು ಅವರು ಕೂಡ ಬೆಳೆಯನ್ನ ಬೆಳೆದಿದ್ದಾರ?
ನಾವು ತುಂಬ ಜನಕ್ಕೆ ಇದು ಹೇಳಿದರೂ ಕೂಡ ಈ ಮೊದಲಿನ ಒಂದು ಇದ್ರ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಬಂದಿದೆಯಲ್ಲ, ಕೋಕೋ ಅಂದರೆ ಅದು ನಮ್ಮ ತೋಟ ಹಾಳು ಮಾಡುತ್ತೆ, ನಮ್ಮ ಅದು ಇದಿಲ್ಲ, ಅದಕ್ಕೆ ಮಾರುಕಟ್ಟೆ ಇಲ್ಲ, ಮತ್ತು ಆ ಭಯದಲ್ಲೇ ಇದ್ದಾರೆ.
ಅಷ್ಟೊಂದೇನು? ಹ್ಮ್ ಹ್ಮ್
ಇದಕ್ಕಿಂತ ಸುಲಭದ್ದು ಕಾಫಿ ಮತ್ತೊಂದು ಏನೋ ಅವ್ರ ಬಳಕೆ ಅಥವಾ ಕಂಡ್ಕೊಂಡಿದ್ದಾರೆ, ಅದೇ ಬೆಳೆನೇ ಬೆಳ್ಕೊತಿದ್ದಾರೆ. ಆದರೆ ಇದನ್ನು ನಿಜವಾಗೂ ಆದರೆ ಬೆಳಿಬೋದು. ಕ್ಯಾಡ್ಬರೀಸ್ನವರು ಸೆಲೆಕ್ಟೆಡ್ F1 ಗಿಡನೇ ಕೊಡ್ತಾರೆ 10 ರೂಪಾಯಿ 15 ರೂಪಾಯಿಗೆ.
ಹ್ಮ್
ಹೆಚ್ಚು ಹೆಚ್ಚು ಇದ್ದಾಗ ಮೊದಲು ಮನೆ ಮನೆಗೆ ತಗೊಂಡೋಗಿ ಕೊಡ್ತಿದ್ರು, ಈಗ ನಾವು ಹೋಗಿ ತರಬೇಕಾಗುತ್ತೆ. ಪುತ್ತೂರಲ್ಲಿ ಇದರ ದೊಡ್ಡ ನರ್ಸರಿ ಇದೆ, ತೀರ್ಥಹಳ್ಳಿಲಿ ಕೂಡ ನರ್ಸರಿ ಇದೆ.
ಹ್ಮ್
ನಾವು ತಂದು ಉಪಬೆಳೆಯಾಗಿ ಬೆಳಿಬೋದು.
ಹ್ಮ್
ಮತ್ತು ಇದ್ರ ಒಟ್ಟಿಗೆ ಇದು ಆ ಬಾಳೆ ಮತ್ತು ಕಾಫಿ ಎಲ್ಲದನ್ನೂ ಬೆಳಿತೀವಿ ಅಂದರೆ ಆಗಲ್ಲ. ಬೇರೆ ಏನೋ ಬೆಳೆಯಲ್ಲ ಅಂದರೆ ಅಡಿಕೆ ತೋಟಗಳಲ್ಲಿ ಇದನ್ನು ಬೆಳ್ಕೊ.
ಸರ್, ನೀವು ಒಂದು ಸೊಸೆಗೆ ಎಷ್ಟು ಹಣ ಕೊಟ್ಟು ನೀವು ಪರ್ಚೇಸ್ ಮಾಡ್ತೀರಾ?
ಇಲ್ಲಿ 10-15 ರೂಪಾಯಿಗೆ ಅವ್ರು ಗಿಡ ಕೊಡ್ತಾರೆ ಸಬ್ಸಿಡಿ ರೇಟಲ್ಲಿ.
ಹಾ.
ಅದು ಮತ್ತು ನೆಡೋದು ಕೂಡ ಕಷ್ಟ ಇಲ್ಲ, ಅದ್ರ ಪಾಡಿಗೆ ಅದು ಬೆಳೀತೆ.
ಹ್ಮ್. ಎಷ್ಟು ಅಡಿಗೆ ನೀವು ತೆಗೆದು ನೆಡಬೇಕಾಗುತ್ತೆ?
ಇಲ್ಲ ಒಂದು ಅಡಿ ಆಗಲ 1.5 ಅಡಿ ಆಳ ತೆಗೆದು ಮೇಲ್ಗಡೆ ಮಣ್ಣನ್ನು ತುಂಬಿ ಗೊಬ್ಬರ ಹಾಕಿ ಅದರೊಟ್ಟಿಗೆ ಮಾಮೂಲಿ ಎಲ್ಲ ಗಿಡ ನೆಡುವಂತೆ ನೆಟ್ಟರೆ ಸಾಕು. ಇದಕ್ಕೆ ವಿಶೇಷ ಏನು ಆರೈಕೆನೂ ಇಲ್ಲ, ವಿಶೇಷ ಉಪಚಾರನೂ ಇಲ್ಲ, ಗೊಬ್ಬರವೂ ಇಲ್ಲ. ಇದು ತನ್ನಂತಾನೇ ಬೆಳೀತದೆ. ಇದಕ್ಕೆ ಏನಂದರೆ ಸ್ವಲ್ಪ ಬೆಳೆದ ಮೇಲೆ ಸ್ವಲ್ಪ ಡ್ರೆಸ್ ಪ್ರೂನಿಂಗ್ ಮಾಡಬೇಕು, ಮತ್ತು ವರ್ಷಕ್ಕೊಂದು 2 ಸರಿ ಗೊಬ್ಬರ ಹಾಕಿದರೆ ಸಾಕು.
ಗೊಬ್ಬರ ಯಾವ್ದು ಕೊಡ್ತೀರಾ ಸರ್?
NPK ಏನು ಅಡಿಕೆಗೆ ಯಾವ ಕಾಂಪ್ಲೆಕ್ಸ್ಗಳನ್ನು ಬಳಸ್ತೀವಿ ಅದೇ ಕಾಂಪ್ಲೆಕ್ಸ್.
ಓಕೆ.
ಅಡಿಕೆಗೆ ಏನು ಔಷಧಿ ಬಳಸ್ತೀವಿ ಅದೇ ಔಷಧಿ.
ಫಂಗಸ್ ಏನು ಬ್ಯಾಕ್ಟೀರಿಯಾಗಳನ್ನ ನಿರ್ಮೂಲನೆ ಮಾಡಕ್ಕೆ ಅದನ್ನ ಯಾವ್ದಕ್ಕೆ ಇದು ಮಾಡ್ತೀರಾ?
ಬ್ಯಾಕ್ಟೀರಿಯಾ ಫಂಗಸ್ ಮಾತ್ರ ಬರುತ್ತೆ, ಅದು ಫೈಟ್ ಆಫ್ ತೆರ, ಅದೇನು ಅಡಿಕೆ ಕೊಳೆ ಬರುತ್ತೆ ಅದೇ. ಅದನ್ನೇನು ಅಷ್ಟೆಲ್ಲ ಔಷಧಿ ಹೊಡೆದು ಎಲ್ಲ ಉಳಿಸ್ಕೋಬೇಕಾದ್ದಿಲ್ಲ, ಹೊಡೆದ್ರೆ ಒಳ್ಳೆಯದು.
ಹೊಡೆದ್ರೆ ಒಳ್ಳೇದು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಕೋಕೋ ಬೆಳೆನ ಬೆಳಿಬೇಕು ಮತ್ತೆ ಬೇರೆ ಬೇರೆ ದೇಶದಲ್ಲೂ ಕೂಡ ಯಾವ ರೀತಿ ಬೆಳೀತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಮ್ ಜೊತೆ ಡಾಕ್ಟರ್ ಕಲ್ಕುಳಿ ವಿಠಲ್ ಹೆಗ್ಡೆ ಅವರು ಕೃಷಿಕರು ಹಾಗೂ ಪರಿಸರವಾದಿ ಮತ್ತು ಲೇಖಕರು ಇಷ್ಟೊತ್ತು ನಮ್ ಜೊತೆ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.